ಇಂತಹ ಕಾರ್ಯಕ್ರಮ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮದಿನದ ಆಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ ಆಚರಿಸ್ತಾ ಇದ್ದಾರೆ. ಭಾಳ ಖುಷಿಯಾಗಿದೆ ಅಂದರೆ ಎಷ್ಟೆಷ್ಟು ಈ ಸಾಂಪ್ರದಾಯಿಕ ವೈದ್ಯಕೀಯ ಚಿಕಿತ್ಸೆಯ ಜೊತೆಯಲ್ಲಿ ಇವತ್ತು ಆಯುಷ್ನ ಹಲವಾರು ವಿಧ ವಿಧವಾದಂತಹ ಒಂದು ರೀತಿ ತಪಾಸಣೆ, ನನಗೂ ಗೊತ್ತಿರಲಿಲ್ಲ ಈ ಥರ ಒಂದು ಚಿಕಿತ್ಸೆ ಇದೆ ಅಂಥೇಳಿ. ಅಂದರೆ ಪ್ರತಿಯೊಬ್ಬರೂ ಸಹ ಒಂದಲ್ಲ ಒಂದು ಒಂದಲ್ಲ ಒಂದು ಕಾಯಿಲೆಯಲ್ಲಿ ನಮ್ಗೆ ಗೊತ್ತೋ ಗೊತ್ತಿಲ್ಲದೆ ನಾವು ನರಳ್ತಾ ಇರ್ತೇವೆ. ಅದಕ್ಕೆ ಹಿರಿಯರು ಹೇಳಿದ್ದು ಆರೋಗ್ಯವೇ ಭಾಗ್ಯ ಅಂಥೇಳಿ. ಆರೋಗ್ಯವೇ ಇವತ್ತು ಎಲ್ಲರಿಗೂ ಸಹ ನಾವು ತೆಗೆದುಕೊಳ್ತಕ್ಕಂಥ ಆಹಾರ ಒಂದು ಕಡೆ, ಸೇವಿಸ್ತಕ್ಕಂಥ ಗಾಳಿ ಮತ್ತೊಂದು ಕಡೆ, ನಾವು ಕುಡಿತಕ್ಕಂಥ ನೀರು ಮತ್ತು ನಾವು ಬೆಳೀತಾ ಇರ್ತಕ್ಕಂಥ ಬೆಳೆ ಅಥವಾ ಭೂಮಿ ಎಲ್ಲದೂ ನಮ್ಮ ದೇಹದ ಮೇಲೆ ಪರಿಣಾಮ ಬೀರ್ತಾ ಇದೆ. ಹಾಗಂತೇಳಿ ಇವತ್ತು ಮೋಸ್ಟ್ ಕಾಸ್ಟ್ಲಿಯೆಸ್ಟ್ ಅಂತ ಹೇಳಿದ್ರೆ ಭಾಳ ದುಬಾರಿ ಅಂದರೆ ಒಂದು ಆರೋಗ್ಯ, ಇನ್ನೊಂದು ಶಿಕ್ಷಣ ಪ್ರಪಂಚದಲ್ಲಿ. ಇವತ್ತು ಇವತ್ತು ಚಲನಚಿತ್ರ ಮಂಡಳಿ, ವಾಣಿಜ್ಯ ಮಂಡಳಿ ಇವತ್ತು ಏನು ಕಾರ್ಯಕ್ರಮವನ್ನು ಇವತ್ತು ಏರ್ಪಡಿಸಿ ಕಣ್ಣಿನಿಂದ ಹಿಡಿದು ಅಥವಾ ಸ್ತನ ಕ್ಯಾನ್ಸರ್ ಇರ್ಬೋದು ಹೆಣ್ಮಕ್ಳಿಗೆ, ಅಥವಾ ಕಣ್ಣಿನ ಮತ್ತು ಜೊತೆಯಲ್ಲಿ ಬೇರೆ ಬೇರೆ ಹಲವಾರು ಆರ್ಥೋಪೆಡಿಕ್ ಸಂಬಂಧಪಟ್ಟ ಹಾಗೆ, ಇಯರಿಂಗ್ ಸ ಕಿವಿ ಮತ್ತು ಮಾತನಾಡುವ ಸಂಬಂಧಪಟ್ಟಂತಹ ಮತ್ತು ನೋಡಿದೆ ಭಾಳ ಖುಷಿಯಾಗುತ್ತೆ. ಇವತ್ತು ಎಲ್ಲರೂ ಮಧ್ಯಮ ವರ್ಗ, ವಿಶೇಷವಾಗಿ ಮಧ್ಯಮ ವರ್ಗ ಮತ್ತು ಬಿಲೋ ಪಾವರ್ಟಿ ಲೈನ್, ಕೆಲವರು ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಯಾಕಂದರೆ ದುಬಾರಿ ವೆಚ್ಚ. ಖಾಸಗಿ ಆಸ್ಪತ್ರೆಗಳಿಗೆ ಹೋದರೆ ಇವತ್ತು ಗೊತ್ತಾಗುತ್ತೆ, ಹೋಗೋಕ್ಕೆ ಭಯ ಆಗುತ್ತೆ, ಯಾಕಂದರೆ ಈಚೆ ಬರುವಾಗ ಬಿಲ್ಗಳ ಇದು ಅಷ್ಟು ದುಬಾರಿಯಾಗಿರುತ್ತೆ. ಇವತ್ತು ತಪಾಸಣೆ ಮಾಡೋದ್ರ ಜೊತೆಯೇ ಚಿಕಿತ್ಸೆ ಕೊಡ್ತಕ್ಕಂಥ ಒಂದು ಮಹತ್ವದ ಕಾರ್ಯ ಮಾಡಿದರೆ ಇದಕ್ಕೆ ಕಾರಣೀಭೂತರಾದಂಥ ವಾಣಿಜ್ಯ ಮಂಡಳಿ ಎಲ್ಲ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನ ಹೇಳ್ತೇನೆ. ವಿಶೇಷವಾಗಿ ನರಸಿಂಹರವರು ಮತ್ತು ಎಲ್ಲ ಕಲಾವಿದರು, ಎಲ್ಲ ಎಲ್ಲ ವಿಭಾಗದವರು ಸೇರಿ ಇವತ್ತು ಜ ಕೈ ಜೋಡಿಸಿರ್ತಕ್ಕಂಥದ್ದು. ಮಾಧ್ಯಮ ಮಿತ್ರರಿಗೂ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಹೇಳ್ತೇನೆ. ಇದು ಬೇಕಾಗಿರ್ತಕ್ಕಂಥದ್ದು.